ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತದ ಒಂದು ಪ್ರಸಂಗದ ಮೂಲಕ ನಾನಿಂದು ಈ ರಾಜಕೀಯ ವಿಶ್ಲೇಷಣೆ ಆರಂಭಿಸುತ್ತೇನೆ. ನಿಮಗೆ ಗೊತ್ತೇ ಇದೆ, ಹಸ್ತಿನಾಪುರದ ಆಸ್ಥಾನದ ತುಂಬಿದ ಸಭೆಯಲ್ಲಿ ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಿ ಅವಮಾನಿಸಿದ ನಂತರ ಪಾಂಡವರು ಪಂಚಪ್ರತಿಜ್ಞೆ ಮಾಡುತ್ತಾರೆ. ಆಗ ಅರ್ಜುನ ತನ್ನ ಪ್ರತಿಜ್ಞೆಯಲ್ಲಿ, ಈ ಸಭೆಯಲ್ಲಿ ಯಾರೆಲ್ಲ ನಮಗಾಗಿರುವ ಮೋಸವನ್ನು ನೋಡಿಯೂ ಮೌನವಾಗಿರುವರೋ ಅವರೆಲ್ಲರ ಅಂತ್ಯವಾಗುವುದು, ಶಿವನ ರುದ್ರ ತಾಂಡವವೇ ನಡೆಯುವುದು, ಮಹಾಸಂಗ್ರಾಮವೇ ಆಗುವುದು, ಮಹಾಭಾರತವೇ ನಡೆಯುವುದು ಎಂಬ ಶಪಥ ಮಾಡುತ್ತಾನೆ. ಆಗ ಇಡೀ ಕೌರವ ಸಭೆಯೇ ಕಂಪಿಸಿ ಹೋಗುತ್ತದೆ. ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಹೊರಟಿರುವ ವಿಚಾರಕ್ಕೂ ಈ ಪ್ರಸಂಗಕ್ಕೂ ಸುತಾರಾಮ್ ಸಂಬಂಧವಿಲ್ಲ. ಅದು ಅರ್ಜುನ ಶತ್ರುನಾಶದ ಕುರುಕ್ಷೇತ್ರಕ್ಕೆ ಮುನ್ನುಡಿ ಬರೆದ ಪ್ರಸಂಗ. ಈಗ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭವಾಗಿರುವುದು ಅಧಿಕಾರಕ್ಕಾಗಿ ರಾಜಕೀಯ ಯುದ್ಧ. ಕೈ ನಾಯಕರು ಪಕ್ಷ ನಮ್ಮ ತಾಯಿ ಇದ್ದಂತೆ ಅನ್ನುತ್ತಾರೆ. ಹೀಗಾಗಿ ಇದು ಒಂದೇ ತಾಯಿ ಮಕ್ಕಳ ಅರ್ಥಾತ್ ದಾಯಾದಿಗಳ ನಡುವಿನ ಗದ್ದುಗೆ ಗುದ್ದಾಟ. ಈ ರಾಜಕೀಯ ಸಮರದಲ್ಲಿ ಸಿಎಂ ಹುದ್ದೆಗೆ ಹಕ್ಕು ಪ್ರತಿಪಾದಿಸುತ್ತಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣ ಆಗಿರುವ ಒಪ್ಪಂದದಂತೆ ಅಧಿಕಾರ ಸಿಗದಿದ್ದರೆ ಶಿವನ ರುದ್ರ ತಾಂಡವವೇ ನಡೆಯುವುದು, ಮಹಾ ಸಂಗ್ರಾಮವೇ ಆಗುವುದು, ಮಹಾಭಾರತವೇ ನಡೆಯುವುದು ಎನ್ನುವ ಘೋಷ ಮೊಳಗಿಸುತ್ತಿದೆ. ಸಿಎಂ ಹಿಂಬಾಲಕ ಪಡೆ ನಡೆದೇ ಬಿಡಲಿ ಮಹಾಸಂಗ್ರಾಮ, ಆಗೇ ಬಿಡಲಿ ಶಕ್ತಿ ಪ್ರದರ್ಶನ, ನೋಡೇ ಬಿಡೋಣ ಯಾರ ಶಕ್ತಿ ಏನೆಂದು ಎಂಬ ಪ್ರತಿಘೋಷ ಹಾಕುತ್ತಿದೆ. ಈ ಎರಡೂ ಬಣಗಳ ಸಂಗ್ರಾಮದಲ್ಲಿ ಲಾಭ ಪಡೆಯಲು ಯತ್ನಿಸುತ್ತಿರುವ ಮತ್ತಿಬ್ಬರು ಮಹಾನಾಯಕರು ಕೂಡ ಸದ್ದಿಲ್ಲದೆ ಸಕ್ರಿಯವಾಗಿದ್ದಾರೆ. ಪರಿಣಾಮ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರಕ್ಕಾಗಿ ಮಹಾಯುದ್ಧವೊಂದು ನಡೆಯುವುದು ನಿಕ್ಕಿಯಾಗಿ ಹೋಗಿದೆ. ಮೂರು ಪಡೆಗಳಲ್ಲಿ ನಾಯಕರು ಕದನಕ್ಕೆ ಸಜ್ಜಾಗುತ್ತಿದ್ದಾರೆ. ಈ ಅಧಿಕಾರ ರಾಜಕಾರಣದ ಗುದ್ದಾಟದಲ್ಲಿ ನಿಜಕ್ಕೂ ಗೆಲ್ಲುವ ಶಕ್ತಿ ಯಾರಿಗಿದೆ? ಯಾವ ಪಡೆಯ ಯುದ್ಧತಂತ್ರ ಏನು? ಯಾವ ಅತಿರಥರು ಯಾವ ಅಸ್ತ್ರ ಪ್ರಯೋಗಿಸಬಹುದು? ಹೇಳಿಕೆ ಪ್ರತಿ ಹೇಳಿಕೆಗಳ ರೂಪದಲ್ಲೇ ಸಾಗುತ್ತಿರುವ ಸಂಘರ್ಷ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ತೆರೆದುಕೊಳ್ಳುವುದು ಯಾವಾಗ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ಮಿತ್ರರೇ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವು ಸಾಧಿಸಿ ನೂರ ಮೂವತ್ತಾರು ಸ್ಥಾನಗಳೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. ಆಗ ಮುಖ್ಯಮಂತ್ರಿ ಹುದ್ದೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಗೆಲುವಿನ ಕ್ರೆಡಿಟ್ ಪ್ರತಿಪಾದಿಸುತ್ತಿದ್ದ ಡಿ ಕೆ ಶಿವಕುಮಾರ್ ಸಿಎಂ ಗಾದಿಗಾಗಿ ಪಟ್ಟು ಹಿಡಿದಿದ್ದರು. ಇಬ್ಬರನ್ನೇ ಕೂರಿಸಿಕೊಂಡು ಒಪ್ಪಂದ ಸೂತ್ರ ರೂಪಿಸಿದ್ದ ದೆಹಲಿಯ ವರಿಷ್ಠ ನಾಯಕರು ಅಂತಿಮವಾಗಿ ಸಿದ್ದರಾಮಯ್ಯ ಅವರಿಗೆ ಸಿಎಂ ಗಾದಿ, ಡಿ ಕೆ ಶಿವಕುಮಾರ್ ಏಕೈಕ ಡಿಸಿಎಂ ಎಂಬ ಸಂದೇಶವನ್ನು ಶಾಸಕಾಂಗ ಪಕ್ಷಕ್ಕೆ ರವಾನಿಸಿದ್ದರು. ಅದರಂತೆ ಎಲ್ಲವೂ ಸಾಂಗವಾಗಿ ನಡೆದು ಅಧಿಕಾರ ಗ್ರಹಣವಾಗಿತ್ತು.
ಆದರೆ ದೆಹಲಿ ನಾಯಕರು ರೂಪಿಸಿದ್ದ ಮತ್ತು ಈವರೆಗೂ ರಹಸ್ಯವಾಗಿಯೇ ಇರುವ ಆ ಒಪ್ಪಂದ ಸೂತ್ರ ಏನು? ಸಿಎಂ ಹುದ್ದೆಯ ಕಾಲಾವಧಿ ಇಬ್ಬರ ನಡುವೆಯೇ ಹಂಚಿಕೆಯಾಗಿದೆಯೇ ಇಲ್ಲವೇ ಎಂಬ ಪ್ರಶ್ನೆಗಳಿಗೆ ಹೈಕಮಾಂಡ್ನ ಯಾವುದೇ ಅಧಿಕೃತ ವ್ಯಕ್ತಿಗಳು ಈವರೆಗೂ ಅಧಿಕೃತ ಹೇಳಿಕೆ ನೀಡಿಲ್ಲ. ಆದರೆ ಸಿಎಂ ಡಿಸಿಎಂ ಬಣಗಳ ಹಲವು ಮಂತ್ರಿ ಶಾಸಕರೇ ಅಧಿಕಾರ ಹಂಚಿಕೆಯ ಒಪ್ಪಂದ ಪುಷ್ಟೀಕರಿಸುವಂತೆ ಪದೇ ಪದೇ ಹೇಳಿಕೆ ಪ್ರತಿ ಹೇಳಿಕೆಗಳನ್ನು ನೀಡುತ್ತಾ ನಿತ್ಯ ನಿರಂತರ ವಾಕ್ಸಮರ ನಡೆಸುತ್ತಾ ಅಧಿಕಾರ ಹಂಚಿಕೆಯ ಸೂತ್ರ ನಡೆದಿದೆ ಎಂಬುದನ್ನು ಅನುಮಾನಗಳಿಗೆ ಆಸ್ಪದ ಇಲ್ಲದಂತೆ ಸಾರಿಬಿಟ್ಟಿದ್ದಾರೆ. ಸಿಎಂ ಹುದ್ದೆ ಬಗೆಗಿನ ಹೇಳಿಕೆಗಳ ಅಬ್ಬರ ಶುರುವಾಗಿದ್ದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾಳೆಯದಿಂದ. ಯಾರು ಕೇಳದಿದ್ದರೂ ಸಿಎಂ ಕ್ಯಾಂಪಿನ ಸಚಿವ ಕೆಎನ್ ರಾಜಣ್ಣ ಐದು ವರ್ಷಗಳ ಪೂರ್ಣಾವಧಿಗೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಹೋದಲ್ಲಿ ಬಂದಲ್ಲಿ ಹೇಳತೊಡಗಿದ್ದರು. ಇದನ್ನು ಅದೇ ಕ್ಯಾಂಪಿನ ಸಚಿವರಾದ H C Mahadevappa, Zameer Ahmed, M B Patil, Dinesh Gundu Rao ಸೇರಿದಂತೆ ಅನೇಕರು ಅನುಮೋದಿಸಿ ಬಹಿರಂಗ ಹೇಳಿಕೆ ನೀಡತೊಡಗಿದರು. ಸಿದ್ದರಾಮಯ್ಯ ಹೊರತಾದ ಯಾವುದೇ ನಾಯಕತ್ವ ಒಪ್ಪಲು ನಾವು ತಯಾರಿಲ್ಲ ಎಂಬ ಸಂದೇಶ ರವಾನಿಸುವುದು ಈ ಟೀಮ್ನ ಉದ್ದೇಶವಾಗಿತ್ತು. ಇವರ ಬಣದ ಗುರಿ ಅರಿತ ಡಿಕೆಶಿ ಹೈಕಮಾಂಡ್ ಗಮನಕ್ಕೆ ತಂದು ಎಲ್ಲರ ಬಾಯಿಗೆ ಬೀಗ ಹಾಕಿಸಿದ್ದರು. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಕೆಎನ್ ರಾಜಣ್ಣ ಅಂಡ್ ಗ್ಯಾಂಗ್ಗೆ ಫೋನಾಯಿಸಿ ಮುಖ್ಯಮಂತ್ರಿ ಹುದ್ದೆ ವಿಚಾರದಲ್ಲಿ ಬಹಿರಂಗ ಹೇಳಿಕೆ ನೀಡಿದರೆ ಸುಮ್ಮನಿರಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದರು. ಆಗ ಕೆರಳಿದ ಕೆಎನ್ ರಾಜಣ್ಣ ನೆಪಕ್ಕೆ ನಿಗಮ ಮಂಡಳಿ ನೇಮಕ ವಿಚಾರ ಮುಂದಿಟ್ಟುಕೊಂಡು ನಾವೇನು ಹೈಕಮಾಂಡ್ ಗುಲಾಮರಲ್ಲ, ಅವರು ಹೇಳಿದಂತೆಲ್ಲ ಕೇಳಲ್ಲ ಅಂದು ಬಿಟ್ಟರು. ಅದಾಗುತ್ತಲೇ ಮತ್ತೆ ಸಿದ್ದರಾಮಯ್ಯ ಬಣ ರಾಜಣ್ಣ ಅವರಿಗೆ ಕೋರಸ್ ಆಡತೊಡಗಿತು. ಈ ಹಂತದಲ್ಲಿ ತಾಳ್ಮೆ ಕಳೆದುಕೊಂಡರೋ ಅಥವಾ ನನ್ನದೊಂದು ಬಾಣ ಬಿಟ್ಟು ನೋಡೇ ಬಿಡೋಣ ಅಂದುಕೊಂಡರೋ ಡಿಕೆಶಿ ಕೂಡ ಖಾಸಗಿ ಮಾಧ್ಯಮವೊಂದರ ಸಂದರ್ಶನದಲ್ಲಿ ನಮ್ಮ ನಡುವೆ ಅಧಿಕಾರ ಹಂಚಿಕೆ ಸಂಬಂಧ ಒಪ್ಪಂದ ಆಗಿರೋದು ನಿಜ, ಸಮಯ ಬಂದಾಗ ಬಹಿರಂಗಪಡಿಸುತ್ತೇನೆ ಎನ್ನುವ ಮೂಲಕ ಅಧಿಕಾರ ಹಂಚಿಕೆ ಒಪ್ಪಂದ ವಿಚಾರವನ್ನು ಸ್ಪಷ್ಟವಾಗಿ ತೆರೆದಿಟ್ಟು ಇಡೀ ಚರ್ಚೆಗೆ ಹೊಸ ತಿರುವು ಕೊಟ್ಟು ಬಿಟ್ಟರು. ಯಾವಾಗ ಡಿಕೆ ಶಿವಕುಮಾರ್ ಅಧಿಕಾರ ಒಪ್ಪಂದದ ಕುರಿತು ಮಾತನಾಡಿದರೋ ಕೂಡಲೇ ಪ್ರತಿಕ್ರಿಯಿಸಿದ ಸಿಎಂ ಅಂತಹ ಯಾವುದೇ ಒಪ್ಪಂದ ಆಗಿಲ್ಲ ಎಂದು ತಿರುಗೇಟು ಕೊಟ್ಟರು. ಇಷ್ಟಾಗುತ್ತಲೇ ಹೊಸ ತಂತ್ರ ಹೂಡಿದ ಸಿಎಂ ಬಣ ಡಿಕೆ ಶಿವಕುಮಾರ್ ಅವರಿಗೆ ಕಡಿವಾಣ ಹಾಕಲು ಹೆಚ್ಚುವರಿ ಡಿಸಿಎಂಗಳ ಪ್ರಸ್ತಾಪ ತೆಗೆಯಿತು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮೂವರು ಡಿಸಿಎಂಗಳು ಇರಬೇಕು ಎನ್ನತೊಡಗಿತು. ಲಿಂಗಾಯತರಿಗೆ ಮತ್ತು ಪರಿಶಿಷ್ಟರಿಗೆ ಒಂದೊಂದು ಹುದ್ದೆ ಇರಲಿ ಎಂದು ಕೂಗು ಹಾಕತೊಡಗಿತು. ಮಧ್ಯಪ್ರವೇಶಿಸಿದ ಹೈಕಮಾಂಡ್ ಒಬ್ಬರೇ ಡಿಸಿಎಂ ಸಾಕೆಂದಿತು. ಆ ಹೊತ್ತಿಗೆ ಲೋಕಸಭಾ ಚುನಾವಣೆ ಬಂದ ಹಿನ್ನೆಲೆ ವರಿಷ್ಠರು ಡಿಸಿಎಂ ಹುದ್ದೆ ತಿಕ್ಕಾಟಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದರು. ಚುನಾವಣೆ ಮುಗಿಯುತ್ತಲೇ ಹೊಸ ಐಡಿಯಾ ಹಾಕಿದ ಸಿಎಂ ಬೆಂಬಲಿಗ ಗುಂಪು ಡಿಸಿಎಂ ಸ್ಥಾನದ ಜೊತೆ ಕೆಪಿಸಿಸಿ ಅಧ್ಯಕ್ಷರಾಗಿರುವುದೇ ಡಿಕೆ ಶಿವಕುಮಾರ್ಗೆ ಬಲ, ಪಕ್ಷದ ಸಾರಥ್ಯವನ್ನು ಕಸಿದುಕೊಂಡು ಬಿಟ್ಟರೆ ಸ್ವಾಭಾವಿಕವಾಗಿಯೇ ಆತ ಬಲಹೀನನಾಗುತ್ತಾನೆ, ಹೈಕಮಾಂಡ್ ಜೊತೆಗಿನ ನೇರ ಸಂಪರ್ಕವು ತಕ್ಕಮಟ್ಟಿಗೆ ಕಡಿಮೆಯಾಗುತ್ತದೆ, ಆಗ ನಾಯಕತ್ವ ಬದಲಾವಣೆ ನಡೆಯುವುದಾದರೆ ಶಾಸಕಾಂಗ ಸಭೆಯಲ್ಲಿ ನಿರ್ಧಾರವಾಗಲಿ ಎಂದು ಪಟ್ಟು ಹಾಕಬಹುದು ಎಂಬ ಲೆಕ್ಕಾಚಾರ ಹಾಕಿತು.
ಡಿಕೆಶಿಯನ್ನು ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಇಳಿಸಬೇಕು ಎಂಬ ಹೊಸ ವರಸೆ ಹಾಕತೊಡಗಿತು. ಇದಕ್ಕಾಗಿ ಹಾಸನದಲ್ಲಿ ಶಕ್ತಿ ಪ್ರದರ್ಶನ ಮಾಡಲು ಹೊರಟಾಗ ಡಿಕೆಶಿ ಅಡ್ಡಗಾಲು ಹಾಕಿದರು. ಮೊನ್ನೆ ಮೊನ್ನೆ ಪರಿಶಿಷ್ಟ ಜಾತಿ ಪಂಗಡದ ಏಕತಾ ಸಮಾವೇಶ ಮಾಡಲು ಹೊರಟಾಗಲೂ ಡಿಕೆಶಿ ಹೈಕಮಾಂಡ್ ನಾಯಕರ ಮೂಲಕ ಅದನ್ನು ತಡೆದು ತಮಗಿರುವ ವರಿಷ್ಠರ ಬೆಂಬಲ ಯಾವ ಮಟ್ಟದ್ದು ಎಂಬುದರ ಟೀಸರ್ ತೋರಿಸಿದ್ದಷ್ಟೇ ಅಲ್ಲ, ಸುರ್ಜೇವಾಲಾ ಅವರನ್ನೇ ನೇರ ಫೀಲ್ಡ್ಗಿಳಿಸಿ ಕೆಪಿಸಿಸಿ ಕಚೇರಿಯಲ್ಲಿ ಸಚಿವ ಶಾಸಕರ ಸಭೆ ಕರೆದು ಅಪ್ಪಣೆಗಳ ಮೇಲೆ ಅಪ್ಪಣೆ ಜಾರಿ ಮಾಡಿಸಿಬಿಟ್ಟರು. ಇದಾದ ನಂತರ ಸತೀಶ್ ಜಾರಕಿಹೊಳಿ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನೊಳಗೊಂಡ ತ್ರಿಶೂಲ ವ್ಯೂಹ ರಚಿಸಿರುವ ಸಿಎಂ ಪಡೆ ಡಿಕೆಶಿಗೆ ಅಂಕುಶ ಇಡಲು ಪ್ರಯತ್ನಿಸುತ್ತಿದ್ದರೆ ಅತ್ತ ಡಿಕೆಶಿ ನಿರ್ಣಾಯಕ ಸಮರಕ್ಕೆ ಸಜ್ಜಾಗತೊಡಗಿದ್ದಾರೆ. ಅದರ ವಿವರವೇನು ತಿಳಿಯೋಣ ಬನ್ನಿ. ಗೆಳೆಯರೇ, ಡಿಕೆ ಶಿವಕುಮಾರ್ ಅವರೇ ಹೇಳಿರುವಂತೆ ವರಿಷ್ಠರ ಸಮ್ಮುಖದಲ್ಲಿ ನಡೆಯಿತು ಎನ್ನಲಾದ ಒಪ್ಪಂದದ ಮೊದಲ ಅವಧಿ ಈಗ ಮುಗಿಯುತ್ತಾ ಬಂದಿದೆ. ಆ ಒಪ್ಪಂದ ಏನಾಗಿತ್ತು ಎಂಬುದನ್ನು ಅವರು ಬಹಿರಂಗಪಡಿಸುವ ಕಾಲವೂ ಹತ್ತಿರದಲ್ಲಿದೆ. ಸದ್ಯಕ್ಕಂತೂ ಹೈಕಮಾಂಡ್ ಡಿಕೆಶಿ ಪರವಾಗಿದೆ. ಕೊಟ್ಟ ಮಾತಿಗೆ ಅಧಿನಾಯಕಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಬದ್ಧರಾಗುವರು ಎಂಬ ವಿಶ್ವಾಸ ಡಿಕೆ ಶಿವಕುಮಾರ್ ಅವರದು. ಅದೇ ಕಾರಣಕ್ಕೆ ಅವರು ವಿರೋಧಿ ಬಣಕ್ಕೆ ವರಿಷ್ಠರ ಮೂಲಕವೇ ಚೆಕ್ಮೇಟ್ ಇಡಿಸುತ್ತಿದ್ದಾರೆ. ಅವರ ಬೆಂಬಲಿಗ ಪಡೆಯ ಸೇನಾನಿಗಳಾದ ಮಾಗಡಿ ಬಾಲಕೃಷ್ಣ, ಚನ್ನಗಿರಿ ಬಸವರಾಜ್ ಶಿವಗಂಗಾ ಮತ್ತಿತರರು ಹೂಂಕರಿಸುತ್ತಿದ್ದಾರೆ. ಕಡೂರು ಶಾಸಕ ಆನಂದ್ ನೇರವಾಗಿ ಕೆಎನ್ ರಾಜಣ್ಣನವರ ವಿರುದ್ಧ ವಾಗ್ದಾಳಿ ನಡೆಸತೊಡಗಿದ್ದಾರೆ. ಇದೆಲ್ಲದರ ಮಧ್ಯೆಯೂ ನನಗೆ ಯಾರ ಬೆಂಬಲವೂ ಅಗತ್ಯವಿಲ್ಲ, ಪಕ್ಷವೇ ನನಗೆ ಅಂತಿಮ ಎನ್ನುವ ಮಾತು ಡಿಕೆಶಿ ಅವರದು. ಇತ್ತ ಸಿದ್ದರಾಮಯ್ಯ ಕ್ಯಾಂಪಿನಲ್ಲಿ ಚಟುವಟಿಕೆಗಳು ಬಿರುಸಾಗಿವೆ. ಜನತಾ ಪರಿವಾರದ ಘಟಾನುಘಟಿಗಳ ನಡುವೆ ರಾಜಕೀಯ ಪಟ್ಟುಗಳನ್ನು ಕಲಿತಿರುವ ಸಿದ್ದರಾಮಯ್ಯ ಬಡಪೆಟ್ಟಿಗೆ ಬಗ್ಗುವವರು ಅಲ್ಲ, ಅಧಿಕಾರ ತ್ಯಾಗ ಮಾಡುವವರೂ ಅಲ್ಲ. ಶಾಸಕರ ಒಲವು ಹೊಂದಿರುವ ಅವರನ್ನು ಬಲವಂತದಿಂದ ಕೆಳಗಿಳಿಸುವುದು ಸಾಧ್ಯವೂ ಇಲ್ಲ. ಆದರೂ ಅಧಿಕಾರ ಹಸ್ತಾಂತರವಾಗುವುದೇ ಆದರೆ ಪರಿಶಿಷ್ಟರ ಕೋಟಾದಲ್ಲಿ ಪರಮೇಶ್ವರ್ ಆಗಲಿ ಅಥವಾ ಸತೀಶ್ ಜಾರಕಿಹೊಳಿ ಆಗಲಿ ಎಂದು ಸಿಎಂ ಬೆಂಬಲಿಗ ಗುಂಪು ದಾಳ ಉರುಳಿಸುತ್ತಿದೆ. ಪರಮೇಶ್ವರ್ ಅವರಿಗೂ ಇದೇ ಮಾತು ಹೇಳಿ ತಮ್ಮ ಕ್ಯಾಂಪಿಗೆ ಸೇರಿಸಿಕೊಂಡಿದೆ. ಪರಮೇಶ್ವರ್ ಹೆಸರೆಳೆದರೆ ಸಿಡಿಯುತ್ತಿದ್ದ ಕೆಎನ್ ರಾಜಣ್ಣ, ಮಹದೇವಪ್ಪ ಮತ್ತು ಸಿಎಂ ಗುಂಪಿನ ಇತರರು ತಾವೇ ಮುಂದಾಳಾಗಿ ಪರಮೇಶ್ವರ್ ಪರ ಬ್ಯಾಟಿಂಗ್ ಮಾಡತೊಡಗಿದ್ದಾರೆ. ಸತತ ಸಂಪರ್ಕದಲ್ಲಿದ್ದು ಅವರನ್ನು ರೇಸ್ಗೆ ತಯಾರು ಮಾಡಿದ್ದಾರೆ. ಯಾವಾಗ ಇದರ ವಾಸನೆ ಹತ್ತಿತೋ ಅಲ್ಲಿ ದೆಹಲಿಯಲ್ಲಿ ಕುಳಿತಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮಗ್ಗಲು ಬದಲಿಸಿದ್ದಾರೆ. ರಾಜಕಾರಣದ ಆಳ ಅಗಲವನ್ನು ಕರಾರುವಕ್ಕಾಗಿ ತಿಳಿದುಕೊಂಡಿರುವ ಅವರಿಗೆ ಮುಖ್ಯಮಂತ್ರಿ ಕ್ಯಾಂಪೇಕೆ ಪರಮೇಶ್ವರ್ಗೆ ಎನರ್ಜಿ ಕೊಡುತ್ತಿದೆ ಎಂಬುದರ ಅರಿವಿದೆ. ಹೀಗಾಗಿ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆಯ ತಮ್ಮ ಜೀವಮಾನದ ಕನಸು ಈಡೇರಿಸಿಕೊಳ್ಳುವ ಬಯಕೆಯನ್ನು ಜಾಗೃತಗೊಳಿಸಿಕೊಂಡಿದ್ದಾರೆ. ಹೀಗಾಗಿಯೇ ಮುಂಗಾರು ವೇಳೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಮಹಾಸಂಗ್ರಾಮ ನಡೆಯುವುದು ಫಿಕ್ಸ್ ಎಂಬಂತಾಗಿದೆ.
ಅದು ಯಾವ ರೀತಿ ದಗ್ಗೆನ್ನಲಿದೆ? ಅದನ್ನು ತಡೆಯಲು ಹೈಕಮಾಂಡ್ ಬಳಿ ಸರ್ವಸಮ್ಮತವಾದ ಮೂರನೇ ದಾರಿ ಇದೆಯಾ? ಮಲ್ಲಿಕಾರ್ಜುನ ಖರ್ಗೆಯವರನ್ನೇ ಮುಖ್ಯಮಂತ್ರಿ ಮಾಡಲು ವರಿಷ್ಠರು ಹೊರಟರೆ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರೂ ಶಸ್ತ್ರತ್ಯಾಗ ಮಾಡುತ್ತಾರಾ? ಇವು ಪ್ರಶ್ನೆಗಳು. ಈ ನಡುವೆ ಎಲ್ಲ ಇದ್ದರೂ ಅದೃಷ್ಟ ಇಲ್ಲದಿದ್ದರೆ ಯಾವುದೂ ನಡೆಯುವುದಿಲ್ಲ ಎಂದು ಆಗಾಗ ಹೇಳುವ ಡಿಕೆಶಿ ಜಪ ತಪ ಪೂಜೆ ಪುಣ್ಯಸ್ನಾನ ಮಾಡುತ್ತಾ ದೇವರ ಮೊರೆ ಹೋಗಿದ್ದಾರೆ. ಅವರ ಬೆಂಬಲಿಗರು ಶಿವ ತಾಂಡವ ಎದುರು ನೋಡುತ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಮೂಡ ಪ್ರಕರಣದ ಕುಡಿಕೆ ಬಿಡಿಸಿಕೊಂಡು ದಾಳ ಉರುಳಿಸಲು ಸಜ್ಜಾಗತೊಡಗಿದ್ದಾರೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.